ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಆರೋಗ್ಯವನ್ನ ಪಡೆದುಕೊಳ್ಳುವುದು ಮತ್ತು ಕಾಪಾಡಿಕೊಳ್ಳುವುದು, ಇದಕ್ಕೆ ಜನ ನಂಬಿರ್ತಕ್ಕಂತಹ ಸಾಮಾನ್ಯ ನಿಯಮ ಅಂದರೆ ಔಷಧಿಗಳು ತಗೊಂಡ್ಬಿಡೋಣ. ಪ್ರತಿಯೊಂದು ಕಾಯಿಲೆಗೆ ಒಂದೊಂದು ಮಾತ್ರೆ ಇರುತ್ತೆ. ಅದಕ್ಕೆ ಈಗ ಒಂದು 30 ವರ್ಷದ ಹಿಂದೆ, 40 ವರ್ಷದ ಹಿಂದೆ ಒಂದು ಮಾತೆಲ್ಲ ಕಡೆ ಕೇಳ್ತಿದ್ವು ಅಂತಂದ್ರೆ ದೊಡ್ಡ ದೊಡ್ಡ ಲೆವೆಲಲ್ಲಿ, every ill has got a pill ಅಂತ. ಅಂದ್ರೆ ಪ್ರತಿಯೊಂದು ಕಾಯಿಲೆಗೂ ಒಂದು ಮಾತ್ರೆ ಇದೆ, ಒಂದು ಇಂಜೆಕ್ಷನ್ ಇದೆ, ಏನೋ ಒಂದು ಇದೆ ಅಂತ ತಿಳ್ಕೊಂಡಿದ್ರು. ಇವಾಗ ಜನರಿಗೆ ಅರ್ಥ ಆಗ್ತಾ ಇದೆ, ಔಷಧಿ ಮಾತ್ರೆಗಳಿಗೂ ದುರ್ಗುಣಗಳಿದಾವೆ. ಬರೇ ಮನುಷ್ಯರಿಗೆ ಅಷ್ಟೇ ಅಲ್ಲ, ಅವಕ್ಕೂ ಕೂಡ ದುರ್ಗುಣಗಳಿದಾವೆ, ಸೈಡ್ ಎಫೆಕ್ಟ್, ಅಡ್ವರ್ಸ್ ಎಫೆಕ್ಟ್ ಅಂತಕ್ಕಂಥದ್ದೆಲ್ಲ ಗೊತ್ತಾಗ್ತಾ ಇದೆ. ಇವಾಗ ಗೊತ್ತಾಗಿದೆ, ಗೊತ್ತಾದ್ರೂ ಬಿಡಕ್ಕಾಗ್ತಾ ಇಲ್ಲ. ನಿನ್ನೆನೋ ಮೊನ್ನೆನೋ ವಿಶ್ವಮಟ್ಟದಲ್ಲಿ ಚರ್ಚೆ ಆಗಿದೆ, ಆಂಟಿಬಯೋಟಿಕ್ಸ್ ಅದರದ್ದು ತುಂಬಾ ದುಷ್ಪರಿಣಾಮಗಳಾಗ್ತಾ ಇದೆ. ಯಾಕೆಂದ್ರೆ ಮನುಷ್ಯನ ಸ್ವಾಭಾವಿಕ ಶಕ್ತಿಯನ್ನ ತಗೊಂಡೇ ಅವು ಕೆಲಸ ಮಾಡಬೇಕು. ಲಿವರ್, ಕಿಡ್ನಿ ಇವುಗಳನ್ನು ಬಳಸ್ಕೊಂಡೇ ಅವು ಕೆಲಸ ಮಾಡಬೇಕು. ಅದರಿಂದ ಅದು ಒಂದು ರೀತಿ ಡ್ರಗ್ಸ್. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಆರೋಗ್ಯವನ್ನ ಕಾಪಾಡ್ಕೋಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ಔಷಧಿಗಳಲ್ಲ. ಶರಣರಲ್ಲಿ ಒಬ್ಬರು ಅಕ್ಕಮ್ಮ ಅಂತ ಒಬ್ರು ಶರಣೆ ಬರ್ತಾರೆ. ಅವರ ಅಂಕಿತ ಏನಪ್ಪಾ ಅಂದ್ರೆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಅಂದ್ರೆ ಪರಮಾತ್ಮನಿಗೆ ಅತ್ಯಂತ ಇಷ್ಟವಾದದ್ದು ಏನಪ್ಪಾ ಅಂದ್ರೆ ಆಚಾರ. ಆಚಾರವಂತರು, ಆಚಾರದಿಂದ ನಡೀತಕ್ಕಂಥವ್ರು, ಸದಾಚಾರದಿಂದ ನಡೀತಕ್ಕಂಥವ್ರು ಪರಮಾತ್ಮನಿಗೆ ಬಹಳ ಪ್ರೀತಿ. ಹಂಗಂದ ಕೂಡಲೇ ಹೌದ್ರಿ, ನಾವು ಅದಕ್ಕೆ ಮತ್ತೆ ಉರುಳು ಸೇವೆ ಮಾಡ್ತೀವಿ, ಆಮೇಲಿಂದ ಉಪವಾಸ ಮಾಡ್ತೀವಿ, ಆಮೇಲಿಂದ ಇನ್ನೂ ಏನೇನೇನೋ ಮಾಡ್ತೀವಿ, ಹೋಗಿ ನದಿಯಲ್ಲಿ ಮುಳುಗ್ ಬರ್ತೀವಿ, ಹಬ್ಬ ಮಾಡ್ತೀವಿ, ಬಲಿ ಕೊಡ್ತೀವಿ, ಮತ್ತು ಇದೆಲ್ಲ ಆಚಾರಗಳಲ್ಲ. ಇಲ್ಲ, ಇವೆಲ್ಲ ಆಚಾರಗಳಲ್ಲ. ಇವು ನಿಮ್ಮ ನಾಲ್ಗೆ ಚಟಕ್ಕೋ ಅಥವಾ ಊರ್ ಬಿಟ್ಟು ಆಚೆ ಹೋಗೋದಕ್ಕೋ ಸ್ವಲ್ಪ ಸ್ಪೆಷಲ್ ಇರ್ಲಿ ಅಂತ ಹೇಳಿ ಅದು ಒಂದ್ ರೀತಿ ಮಜಾ, ತೀರ್ಥಕ್ಷೇತ್ರಗಳಿಗೆ ಹೋಗೋದು ಒಂದ್ ರೀತಿ ಮಜಾ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಚೇಂಜ್ ಆಫ್ ವೆದರ್ ಅಂದ್ರೆ ವಾತಾವರಣ ಬದಲಾವಣೆ ಆದಂಗೆ ಆಗುತ್ತೆ, ನಡ್ರೆ ಹೋಗಿ ಬರೋಣ. ಬೆಂಗಳೂರಲ್ಲಿ ಸಾವಿರಾರು ಜನ ಪ್ರತಿ ವಾರ ತಿರುಪತಿಗೆ ಹೋಗೋರಿದ್ದಾರೆ. ಅಂದ್ರೆ ರೋಡ್ ರಶ್ ಆಗೋಷ್ಟ್ರ ಮಟ್ಟಿಗೆ. ಅಂದ್ರೆ ಅಲ್ಲಿ ಈ ಕಡೆ ಪಿಕ್ನಿಕ್ ಆದಂಗೆ ಆಯ್ತು, ಟೂರ್ ಆದಂಗೆ ಆಯ್ತು, ಜೊತೆಗೆ ದೇವ್ರ ಕೃಪೆನೂ ಸಿಕ್ಬಿಡುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಇವೆಲ್ಲ ಆಚಾರಗಳಲ್ಲ. ಆಚಾರ ಅಂತಂದ್ರೆ ನಮ್ಮ ಶರೀರ ಮತ್ತು ಮನಸ್ಸಿಗೆ ಯಾವುದು ಶಕ್ತಿಯನ್ನು ಕೊಡುತ್ತೋ ಅದು ಆಚಾರ. ಈಗ ನೀವು ಕಾರಲ್ಲಿ ಕುತ್ಕೊಂಡು ಅಥವಾ ಟ್ರೈನಲ್ಲಿ ಕುತ್ಕೊಂಡು ಬಸ್ಸಲ್ಲಿ ಕುತ್ಕೊಂಡು ಒಂದು ತೀರ್ಥಕ್ಷೇತ್ರಕ್ಕೆ ಹೋಗ್ತೀರಾ, ಏನು ನಿಮಗೆ ಸಿಕ್ಕಲ್ಲ. ಅಲ್ಲಿ ಹೋದ್ಮೇಲೆ ಏನು ಸಿಗಲ್ಲ. ಯಾಕಂದ್ರೆ ಹೆಚ್ಚು ಅಂದ್ರೆ ದುಡ್ಡು ಖರ್ಚಾಗಿರುತ್ತೆ, ಎರಡನೇದು ಪೊಲ್ಯೂಷನ್ ಆಗಿರುತ್ತೆ. ಆಮೇಲೆ ಬಸ್ಸಲ್ಲಿ ಕಾರಲ್ಲಿ ಕುತ್ಕೊಂಡು ಹೋಗುವಾಗ ನೀವು ಯಾರು ಏನು ಶಾರೀರಿಕ ಶ್ರಮ ಪಡಲ್ಲ, ಜಪನೂ ಮಾಡಲ್ಲ. ಹೆಚ್ಚಾಗಿ ಎಲ್ಲರೂ ನಿದ್ದೆ ಮಾಡ್ತೀವಿ ಬಸ್ಸಲ್ಲಿ ಕುತ್ಕೊಂಡ್ರೆ, ಟ್ರೈನಲ್ಲಿ ಕುತ್ಕೊಂಡ್ರೆ. ಮನ್ಸು ಹೆಂಗ್ ಹೋಗುತ್ತೋ ಹಂಗೆ ಹರಿ ಬಿಟ್ಬಿಟ್ಟು ಆರಾಮಾಗಿ ಕುತ್ಕೊಂಡ್ಬಿಡ್ತೀವಿ. ಆದ್ರಿಂದ ಅವೆಲ್ಲ ಆಚಾರಗಳಲ್ಲ. ಅದರಿಂದ ದೇವ್ರು ಒಲಿಯಲ್ಲ. ನೀವು ಬೇಕಾದಷ್ಟು ಮಾಡ್ಕೊಂಡು ಅಡ್ಡಾಡ್ಕೊಂಡು ಇಡೀ, ಅದಕ್ಕೆ ಪ್ರಭುದೇವ್ರು ಹೇಳ್ತಾರೆ, ಸಿದ್ಧಲಿಂಗೇಶ್ವರರು ಹೇಳ್ತಾರೆ ಒಂದ್ ಕಡೆ, ಇಡೀ ಪೃಥ್ವಿನೇ ಪ್ರದಕ್ಷಿಣೆ ಮಾಡ್ಬಾ, ನೀನ್ ದೇವ್ರು ಸಿಕ್ಕಲ್ಲ ಅಂತ ಹೇಳ್ತಾರೆ. ಬರೇ ನಿಮ್ ತೀರ್ಥಕ್ಷೇತ್ರಗಳಲ್ಲ, ಸಾಯೋ ತನಕ ಪೃಥ್ವಿ ಪ್ರದಕ್ಷಿಣೆ. ಅವಾಗ ಇನ್ನೂ ಏನೋ ಸ್ವಲ್ಪ ಅನುಭವನಾರು ಆಗ್ತಿತ್ತು, ಪಾದಯಾತ್ರೆ ಮಾಡ್ತಿದ್ರು. ಅಂಥದ್ರಲ್ಲೂ ಸಿಗಲ್ಲ ಅಂತ ಹೇಳ್ತಾರೆ. ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗಿ ಶ್ರಮಪಟ್ಟು ಚೆನ್ನಾಗಿ ಊಟ ಮಾಡಿ ಅಥವಾ ಇನ್ನೇನಾದ್ರೂ ಗಾಂಜಾ ಸೇದಿ ಕುಡಿದು ತಿಂದು ಮಜಾ ಮಾಡ್ಬಿಟ್ರೆ ದೇವ್ರದ್ದು ಏನ್ ಸಿಕ್ಕಲ್ಲ ನಿಮಗೆ, ದೇವ್ರ ಹೆಸರಲ್ಲಾದ್ರೂ ಕೂಡ. ಈಗ ಎಷ್ಟೋ ಜನ ಪಾದಯಾತ್ರೆ ಹೋಗ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ, ಗುಡ್ಡಾಪುರಕ್ಕೆ ಹೋಗ್ತಾರೆ, ಅವರ ಉಳ್ವಿಗೂ ಬರ್ತಾರೆ, ಉಳ್ವಿಗೂ ಪಾದಯಾತ್ರೆ ಹೋಗ್ತಿರ್ತಾರಲ್ಲ, ಜಾತ್ರೆಯಲ್ಲಿ ಗಾಡಿ ಯಾತ್ರೆ ಪಾದಯಾತ್ರೆ ಎಲ್ಲ ಹೋಗ್ತಿರ್ತಾರೆ, ಚಕ್ಕಡಿ ಯಾತ್ರೆ ಎಲ್ಲ. ಅಲ್ಲಿ ಎಷ್ಟು ಗುಟ್ಕಾ ಚೀಟ್ಗಳು, ಕುಡ್ತದ ಬಾಟ್ಲುಗಳು, ಅವ್ರಿಗೆ ಸ್ವಚ್ಛ ಮಾಡೋಕ್ಕೆ ಕೆಲವು ದಿವಸ ಬೇಕಾಗುತ್ತೆ. ಮತ್ತೆ ಇಂಥವ್ರು ಏನ್ ಪ್ರಯೋಜನ? ಎಲ್ಲಿಗೆ ಹೋದ್ರೆ ಏನ್ ಪ್ರಯೋಜನ? ಇಲ್ಲಿ ಮಾಡೋದನ್ನೇ ಅಲ್ಲಿ ಮಾಡಿರ್ತಾರೆ ಅಷ್ಟೇ. ಇನ್ನೊಂದ್ ಸ್ವಲ್ಪ ಮಜಾ ಮಾಡಿರ್ತಾರೆ, ಚಳಿ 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 ಅನ್ನಿಸ್ತಿರ್ತದೆ. ಇನ್ನೂ ಅವ್ರಿಗೆ ಖುಷಿಯೋ ಖುಷಿ, ಅಲ್ಲಿ ಕುಡಿಯೋದಕ್ಕೆ, ಇಲ್ಲಿ ಕುಡಿಯೋದಕ್ಕಿಂತ ಅಲ್ಲಿ ಕುಡಿಯೋದಕ್ಕೆ ಇನ್ನೂ ಇಷ್ಟ. ಇದು ಮನುಷ್ಯ ಮಾಡ್ಕೊಂಡ ತನಗೆ ತಾನು ಮಾಡ್ಕೊಂತ ಇರ್ತಕ್ಕಂಥ ಮೋಸ. ಹಾಗಾದ್ರೆ ಆಚಾರ ಅಂದ್ರೆ ಏನು? ಆರೋಗ್ಯವನ್ನು ನೀಡ್ತಕ್ಕಂತಹ ಆರೋಗ್ಯ ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಬರೀ ದೈಹಿಕ ಆರೋಗ್ಯ ಅಲ್ಲ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ, ಈ ಎಲ್ಲಾ ರೀತಿಯಿಂದನೂ ಆರೋಗ್ಯ ಸಿಗ್ಬೇಕು ನಮ್ಗೆ. ಅದು ನಿಜವಾದ ಆರೋಗ್ಯ. ಸುಮ್ಮನೆ ಏನೋ ಒಂದು ಜ್ವರ ಬಂತು, ತಲೆನೋವು ಬಂತು, ಏನೋ ಒಂದು ಸ್ವಲ್ಪ ಒಂದು ಇಂಜೆಕ್ಷನ್ ತಗೊಂಡೆ, ಒಂದು ಮಾತ್ರೆ ನುಂಗ್ಬಿಟ್ಟೆ, ನೋ, ಅದ್ ಮುಂದೆ ನಿಮಗೆ ದೊಡ್ಡ ಕಾಯಿಲೆ ಮಾಡೇ ಮಾಡುತ್ತೆ. ಅದು ಸರಿಯಾದ ಕ್ರಮ ಅಲ್ಲ.
ನಮಗೆ ಮನಸ್ಸು ಗಟ್ಟಿಯಾಗಿರ್ಬೇಕು, ಶಾಂತವಾಗಿರ್ಬೇಕು. ಜೊತೆಗೆ ಆಚಾರದ ಮುಖ್ಯ ಭಾಗ ಅಂದ್ರೆ ಆತ್ಮಜಾಗೃತಿ ಉಂಟಾಗಬೇಕು. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಆತ್ಮಜಾಗೃತಿ ಉಂಟಾಗಿದೆ ಅಂತ ಹೇಳಕ್ಕಾಗಲ್ಲ. ಬೇಕಾದಷ್ಟು ದೊಡ್ಡ ವ್ಯಕ್ತಿ ಇರ್ಬೋದು, ಗುರುನೇ ಇರ್ಬೋದು, ಉದ್ಯಮಿನೇ ಇರ್ಬೋದು, ದೊಡ್ಡ ಶ್ರೀಮಂತ ಇರ್ಬೋದು, ಆತ್ಮದ ಆನಂದವನ್ನು ಪಡೀತಾ ಇದ್ದಾನೆ, ಆತ್ಮಜಾಗೃತಿ ಉಂಟಾಗಿದೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ತಾ ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಬರ್ತಾ ಅವರೆಲ್ಲ ಹೆಚ್ಚಾಗಿ ಮೋಜು ಮಸ್ತಿ ಕುಡ್ತಾ ಇಂಥದ್ರಲ್ಲಿ ಸುಖ ಹುಡ್ಕಕ್ಕೆ ಹೋಗ್ತಾರೆ. ಅದರಿಂದ ಅವ್ರಿಗೂ ನಷ್ಟ, ಸಮಾಜಕ್ಕೂ ನಷ್ಟ, ದೇಶಕ್ಕೂ ನಷ್ಟ. ಆದ್ರಿಂದ ಆಚಾರವನ್ನ ಏನ್ ಶರಣರು ಏನ್ ಹೇಳ್ತಾರಂದ್ರೆ, ನಿನ್ನನ್ನು ಯಾವುದು ನಿನ್ನ ಏನು ದುಷ್ಟ ಪ್ರವೃತ್ತಿಗಳನ್ನ, ಅಧೋಮುಖ ಪ್ರವೃತ್ತಿಗಳನ್ನು ಬಿಡಿಸಿ ಊರ್ಧ್ವಮುಖದ ಕಡೆ ಕರ್ಕೊಂಡು ಹೋಗ್ಬೇಕು, ಉನ್ನತಿಯ ಕಡೆ ಕರ್ಕೊಂಡು ಹೋಗ್ಬೇಕು. ಅದು ನಿಜವಾದಂತಹ ಆಚಾರ. ಆ ದೃಷ್ಟಿಯಿಂದ 5 ಆಚಾರಗಳನ್ನ ಶರಣರು ಪ್ರಮುಖವಾಗಿ ಹೇಳ್ತಾರೆ. ಚನ್ನಬಸವಣ್ಣವರು 50 ಆಚಾರಗಳನ್ನ ಹೇಳ್ತಾರೆ. ಆಮೇಲಿಂದ 63, 64 ಶೀಲಗಳನ್ನು ಹೇಳ್ತಾರೆ. ಅದು ಬಹಳ ದೊಡ್ಡದಿದೆ. ನೀವು ಖಾದಿ ಬಟ್ಟೆ ಅಂದ್ರೆ ಬಟ್ಟೆ ನೇಯ್ದು ನೀವೇ ನೂಲು ತೆಗೆದು ನೇಯ್ದು ಹಾಕೊಳ್ತೀರಲ್ಲ, ಅದು ಕೂಡ ಒಂದು ಆಚಾರ ಅಂತ ಹೇಳ್ತಾರೆ ಚನ್ನಬಸವಣ್ಣವರು. ಅದು ಮಾಡ್ಬೇಕು ಅಂತ ಗಾಂಧೀಜಿಯವ್ರೇನು ಪ್ರಸಾರ ಮಾಡಿದ್ರು ಅದನ್ನು ಕೂಡ ನಾವು ಮಾಡ್ಬೇಕು ಅಂತ ಹೇಳ್ತಾರೆ. ಹೌದು, ಶಾರೀರಿಕ ಶ್ರಮ ಆದ್ರೆ ಮಾತ್ರ ಭಕ್ತಿ ಬರೋದು. ಶಾರೀರಿಕ ಶ್ರಮ ಇಲ್ಲ, ಬೇಕಾದಷ್ಟು ದುಡ್ಡಿದೆ, ಬೇಕಾದಷ್ಟು ಅನುಕೂಲತೆಗಳಿದೆ, ಜನ ಇದ್ದಾರೆ, ಹೊಗಳಕ್ಕಿದ್ದಾರೆ, ಎಲ್ಲ ಮಾಡ್ತಾರೆ. ನೋ, ಇದರಿಂದ ಪರಮಾತ್ಮನ ಕೃಪೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ, ಆಚಾರದ ದೃಷ್ಟಿಯಿಂದ ಹೊರಟಾಗ ಶರಣರು ಅದ್ಭುತವಾಗಿ ನಮಗೆ ಹೇಳ್ಕೊಡ್ತಾರೆ. ಮೊದಲನೇದು ಲಿಂಗಾಚಾರ. ಲಿಂಗ ಅಂದ್ರೆ ದೇವರು ಅಂತ ಶರಣರ ದೃಷ್ಟಿಯಲ್ಲಿ. ಲಿಂಗ ಅನ್ನಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಶಬ್ದಗಳು ಬಳಕೆ ಆಗತ್ತೆ. ಆದ್ರೆ ಶರಣರು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಮಹಾಲಿಂಗ, ನಿಷ್ಕಳಲಿಂಗ, ನಿರಂಜನ ಲಿಂಗ ಅಂತೆಲ್ಲ ಬಳಸುವಾಗ ಅಲ್ಲಿ ಪರಮಾತ್ಮನ ಸ್ವರೂಪವನ್ನು ಹೇಳ್ಕೊಡ್ತಾ ಇದ್ದಾರೆ ನಮಗೆ. ಪರಮ ಆತ್ಮ ದೇವರು. ನಾವು ಚಿಕ್ಕವರಿದ್ದಾಗೆಲ್ಲ ಅದೇ ವಿಚಾರ ಅಂದ್ರೆ ಈ ದೇವ್ರು ಬರುತ್ತೆ ಅಂತ ಹೇಳ್ತಿದ್ರು. ನಮ್ಮ ಸ್ಕೂಲ್ ಸುತ್ತಮುತ್ತನೇ ಅಲ್ಲೇ ಒಬ್ರು ಶನೇಶ್ವರ ಗುಡಿ ಇತ್ತು, ಶನೇಶ್ವರ ದೇವ್ರು ಬರುತ್ತೆ, ಶನಿವಾರ ಬುಧವಾರನೇ ಬರ್ತಿತ್ತಂತ ಅದು. ನಾವು ಹೋಗ್ತಿದ್ವಿ ಅಲ್ಲಿ ಎಕ್ಸಾಮ್ ಟೈಮಲ್ಲಿ ಏನಾದರೂ ನುಕ್ಸಾನ್ ಆದ್ರೆ, ಕಳೆದೋದ್ರೆ ಕೇಳಕ್ ಹೋಗಿದ್ದೀನಿ ನಾನು ಒಂದೆರಡು ಸಲ. ಅಂದ್ರೆ ಇದು ಲಿಂಗ ಅಲ್ಲ, ಇದು ದೇವ್ರಲ್ಲ ಅದು. ನೀವು ಅದು ನಾಟಕ ಮಾಡೋದು, ಬಂದಾಗ ಮಾಡೋದು, ತೂಗಾಡೋದು, ಆಮೇಲೆ ಯಾರ್ಯಾರನ್ನೋ ನೇಮಕ ಮಾಡ್ಬಿಟ್ಟು ತಿಳ್ಕೊಂಡು ಅವ್ರ ಬಗ್ಗೆ ಭವಿಷ್ಯ ಹೇಳ್ದಂಗೆ ಮಾಡೋದು, ಅಥವಾ ಸ್ವಲ್ಪ ಪಂಚಾಂಗ ಅದು ಇದು ಅಧ್ಯಯನ ಮಾಡಿ, ಹಸ್ತ ಸಾಮುದ್ರಿಕ ಅಧ್ಯಯನ ಮಾಡಿ ನನಗೆ ದೇವ್ರ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳೋದು, ಇದೆಲ್ಲ ಅಲ್ಲ.
ಲಿಂಗ ಅಂದ್ರೆ ದೇವರು, ದೇವರು ಅಂದ್ರೆ ಒಬ್ಬನೇ, ಪರಮಾತ್ಮನೊಬ್ಬನೇ. ಒಬ್ಬನೇ ಅನ್ನೋದು ತಪ್ಪೇ ಅದು. ಅವನೇ ಗಂಡು ಅಲ್ಲ, ಅವನ ಹೆಣ್ಣು ಅಲ್ಲ, ಅವನ ಮನುಷ್ಯನೂ ಅಲ್ಲ, ಪ್ರಾಣಿನೂ ಅಲ್ಲ, ಯಾವುದು ಅಲ್ಲ. ತತ್ ಅಂತ ಹೇಳ್ತು ಉಪನಿಷತ್ತು ಅದನ್ನು. ತತ್ ಅಂದ್ರೆ ಅದು, ತ್ವಂ ನೀನು, ಅದು ನೀನೇ ಇದ್ದೀಯಪ್ಪ, ಹಸಿ ಇದ್ದೀಯಾ, ನೀನ್ ಬೇರೆ ಅಲ್ಲ, ಪರಮಾತ್ಮನ ಅಂಶನೇ ನೀನು. ಹಾಗಾದ್ರೆ ಪರಮಾತ್ಮನ ಅಂಶ ಆಗಬೇಕಾದ್ರೆ ನೀವೆಲ್ಲೆಲ್ಲ ಹುಡ್ಕೊಂಡು ಹೋದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಮೊಟ್ಟ ಮೊದಲು ನಿಮ್ಮ ನಂಬಿಕೆಯನ್ನು ಗಟ್ಟಿಗೊಳಿಸ್ಕೊಳ್ಳಿ. ಯಾರೇನೇ ಹೇಳಿ ಏನೇ ಮಾಡಲಿ, ಏನು ದೇವನೊಬ್ಬ, ಎಲ್ಲ ಇಡೀ ಜಗತ್ತಿಗೆ, ಬರೀ ಭಾರತಕ್ಕೆ, ಕರ್ನಾಟಕಕ್ಕೆ, ಲಿಂಗಾಯತರಿಗೆ ಅಂತಲ್ಲ, ಎಲ್ಲರಿಗೂ ಮನುಕುಲ ಇರ್ಬೋದು. 84 ಲಕ್ಷ ಜೀವರಾಶಿ ಅಂತ ಹೇಳ್ತಾರೆ, ಅನಂತ ಕೋಟಿ ಬ್ರಹ್ಮಾಂಡಗಳು, ಅದಕ್ಕೆಲ್ಲ ಇರ್ತಕ್ಕಂಥ ಒಂದು ಮಹಾನ್ ಶಕ್ತಿ ಅದು ದೇವರು, ಸಚ್ಚಿದಾನಂದ ಸ್ವರೂಪ ಅಂತ ಹೇಳಿದ್ರು. ಆ ದೇವರನ್ನ ಮೊದಲು ನಂಬಕ್ ಸಾಧ್ಯ ಆಗತ್ತಾ? ಇಲ್ಲದೇ ಇದ್ರೆ ನಿಮ್ಮ ಸಮಸ್ಯೆಗಳ ಬಗ್ಗೆ. ಆ ದೇವರನ್ನ ನಂಬಿ ಆ ದೇವರ ಅಂಶ ನಾನು ಅಂದ್ಕೊಂಡಾಗ ನನಗೆ ಇಡೀ ಜಗತ್ತೆಲ್ಲ ನಂದೇ ಆಗ್ಬಿಡುತ್ತಲ್ಲ. ಆವಾಗ ಹೊಡೆದಾಟ ಬಡ್ದಾಟ, ಅವನ ಹತ್ರ ಕಿತ್ಕೋಬೇಕು, ಇವನಿಗೆ ಮೋಸ ಮಾಡಬೇಕು. ಮೊದಲು ಅದೊಂದು ಕಲಿಸ್ಬೇಕು ಮಕ್ಳಿಗೆ ನಾವು. ಈಶಾವಾಸ್ಯಮಿದಂ ಸರ್ವಂ, ಅದ್ಭುತವಾದ ಪರಿಕಲ್ಪನೆ ಅದು. ಪರಿಕಲ್ಪನೆ ಅಲ್ಲ, ಅದು ಸತ್ಯನೇ, ಕೇವಲ ಕಾನ್ಸೆಪ್ಟ್ ಅಲ್ಲ ಅದು. ಎಲ್ಲದರಲ್ಲಿಯೂ ಪರಮಾತ್ಮ ಇದ್ದಾನೆ, ಎಲ್ಲರಲ್ಲಿಯೂ ಪರಮಾತ್ಮ ಇದ್ದಾನೆ. ಅದನ್ನ ಒಂದಲ್ಲ ಒಂದು ರೂಪದಲ್ಲಿ ಎಲ್ಲ ಮಹಾತ್ಮರು, ಶರಣರು, ಸಂತರು ಎಲ್ಲರೂ ಅದನ್ನು ಹೇಳ್ಕೊಡ್ತಾರೆ. ಎಲ್ಲರಲ್ಲೂ ಪರಮಾತ್ಮ ಇದ್ದಾಗ ಯಾರನ್ನೂ ದ್ವೇಷಿಸುವ ಅಥವಾ ಹುಡ್ಕೊಂಡು ಹೋಗಿ ಶಕ್ತಿ ಸಮಯ ಹಾಳು ಮಾಡ್ತಕ್ಕಂಥ, ಮೋಸ ಮಾಡ್ತಿದ್ದಾರೆ ಎಷ್ಟೋ ಜನ ಗುರುಗಳು ಅಂತ ಇಟ್ಕೊಳ್ಳಿ. ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಸತ್ಯ ಹೇಳ್ಕೊಡ್ತಾ ಇಲ್ಲ. ಅವ್ರಿಗೆ ಅವ್ರ ಜೀವನ ನಡಿಬೇಕಾಗಿದೆ, ನಿಮ್ಮ ಜೀವನ ನಡೆಸ್ಬೇಕಾಗಿದೆ ಅಷ್ಟೇ. ಆಮೇಲೆ ನಿಮ್ದು ಏನ್ ತಪ್ಪು ಮಾಡಿದ್ರು ಅವ್ರು ಕೇಳಂಗಿಲ್ಲ. ನೀವು ಕುಡಿತಿರೋ, ತಿಂತಿರೋ, ಸೇರ್ತಿರೋ ಏನು ಕೇಳಲ್ಲ. ಬಂದ್ಬಿಟ್ರೆ ಸಾಕು, ತೀರ್ಥಕ್ಷೇತ್ರಕ್ಕೆ ಬಂದ್ಬಿಡಿ, ನಮಗೆ ನಮಸ್ಕಾರ ಮಾಡ್ಬಿಡಿ, ನಿಮ್ಗೆ ಆಶೀರ್ವಾದ ಮಾಡ್ಬಿಡ್ತೀವಿ. ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರು. ಜಾತ್ರೆ, ಮೇಳ, ಆ ಮೇಳ, ಈ ಮೇಳ, ಇದೆಲ್ಲ ಏನಪ್ಪಾ ಅಂದ್ರೆ ಸುಲಭವಾಗಿ ಜೀವನ ನಡೆಸೋದಕ್ಕೆ ಒಂದು ವ್ಯವಸ್ಥೆ. ನೀವು ಕಾಣಿಕೆ ಕೊಡೋದು, ಅವ್ರು ನಿಮ್ಗೆ ಆಶೀರ್ವಾದ ಮಾಡೋದು. ಅವ್ರದ್ದು ಆರೋಗ್ಯವೇ ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೇನು ಆಶೀರ್ವಾದ ಮಾಡ್ತಾರೆ? ಅದಕ್ಕೆ ಇಲ್ಲಿ ಈ ಜಗತ್ತಿನಲ್ಲಿ ನಾವೇನು ಎಲ್ಲರನ್ನೂ ಒಮ್ಮೆಗೆ ಸುಧಾರಿಸ್ಬಿಡಕ್ಕಾಗಲ್ಲ. ಅವ್ರ ಪಾಡಿಗೆ ಅವ್ರು ಇರ್ಲಿ. ನಿಮಗೆ ಯಾರಿಗೆ ಸತ್ಯ ಗೋಚರ ಆಗಿದೆ, ಸತ್ಯ ಗೊತ್ತಾಗಿದೆ, ಉಪವಾಸ ಮಾರ್ಗ ಸಿಕ್ಕಿದೆ, ಆಹಾರದ ನಿಯಂತ್ರಣದಿಂದನೇ ಕಾಯಿಲೆ ಹುಷಾರು ಮಾಡ್ಕೊಳ್ಬೋದು ಗೊತ್ತಿದೆ, ಅವರಾದ್ರೂ ಈ ದೇವ್ರ ಹುಚ್ಚು ಬಿಟ್ಬಿಡಿ.
ದೇವ್ರ ಹುಚ್ಚು ಬಿಡಿ, ಅದ್ರಲ್ಲಿ ಏನಿಲ್ಲ. ಯಾರು ಹೇಳಿದ್ರು ಅಷ್ಟೇ. ನೀವು 28 ದೇವ್ರು ಇಟ್ಕೊಂಡು ಎಲ್ಲವನ್ನೂ ಪೂಜೆ ಮಾಡ್ಕೊಂತ ಬಂದ್ರೆ ನಿಮಗೆ ಯಾವ ಕಾಯಿಲೆನೂ ಹುಷಾರಾಗಲ್ಲ. ನೋಡಿದೀನಿ ಆ ಥರ ಬೇಕಾದಷ್ಟು ದೇವ್ರುಗಳು ಪೂಜೆ ಮಾಡಿದವರು ದೊಡ್ಡ ದೊಡ್ಡ ಕಾಯಿಲೆಯಿಂದ ಒದ್ದಾಡಿ ಒದ್ದಾಡಿ ಸತ್ತಿದ್ದಾರೆ. ಅವಾಗ ದೇವ್ರ ಮೇಲೆ ಅವಿಶ್ವಾಸನೂ ಮಾಡಿದಾರೆ. ಇಷ್ಟೆಲ್ಲ ಮಾಡಿದ್ವಪ್ಪ, ಏನ್ ಮಾಡೋದು, ಏನ್ ಆಯ್ತು ನಮಗೆ, ಏನು ಪ್ರಯೋಜನ ಆಗ್ಲಿಲ್ಲ, ಯಾವ ದೇವರು ಕಾಪಾಡ್ಲಿಲ್ಲ, ಯಾವ ದೇವರು ಕಾಪಾಡ್ಲಿಲ್ಲ. ದೇವ್ರೇನು ಪೋರ್ಟ್ಫೋಲಿಯೋ ಇದಾವ, ಅವಕ್ಕೇನು ಖಾತೆಗಳಿದಾವ? ಇಲ್ಲ, ಆ ಥರ ಇಲ್ಲ ಪರಮಾತ್ಮನ ವ್ಯವಸ್ಥೆ. ಹಾಗಾದ್ರೆ ದೇವ್ರನ್ನ ಮರೆತರೂ ಚಿಂತೆ ಇಲ್ಲ, ದೇವ್ರನ್ನ ಬಿಟ್ಟರು ಚಿಂತೆ ಇಲ್ಲ. ದೇವ್ರೇನು ನನ್ನ ನೆನ್ಸಲ್ಲ, ಇವ್ ನನ್ನ ಪೂಜಿಸಲ್ಲ ಅಂತ ನಿಮಗೆ ಕೆಟ್ಟದ್ ಮಾಡಲ್ಲ. ನೀವು 8 ಗಂಟೆಗೆ 9 ಗಂಟೆಗೆ ಎದ್ಬಿಟ್ಟು ನೀವು ಏನ್ ಬೇಕಾದಷ್ಟು ದೇವ್ರ ಪೂಜೆ ಮಾಡಿದ್ರಿ ಏನ್ ಪ್ರಯೋಜನ? ಬೆಳಿಗ್ಗೆ ಬೇಗ ಎದ್ದಾಳವ್ರಿಗೆ ದೇವ್ರ ಪೂಜೆ ಅಗತ್ಯವೇ ಇಲ್ಲ. ಹಾಗಾದ್ರೆ ಓಂಕಾರ ಧ್ಯಾನ ಮಾಡಿ, ಸ್ನಾನ ಮಾಡ್ಕೊಳ್ಳಿ, ಇಷ್ಟಲಿಂಗ ಇದ್ದವ್ರು ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಳಿ, ನಿಮ್ಮ ಹತ್ರನೇ ಇರ್ತದೆ. ಯಾಕೆ ಗುಡಿಗೆ ಹೋಗ್ಬೇಡಿ? ಈಗ ಅವನಿಗೆ ಸಮಸ್ಯೆ ಬಂದಿರೋದು ಅದೇನೆ, ಗುಡಿಗೆ ಹೋಗ್ಬೇಡ್ರಿ ಗುಡಿಗೆ ಹೋಗ್ಬೇಡ್ರಿ ಅಂತೀರಲ್ಲ ನೀವು. ಈಗ ಸ್ವಲ್ಪ ಟಿವಿನಲ್ಲಿ ಮೈಲ್ಡಾಗಿ ಮಾತಾಡ್ತಿದ್ದಾನೆ, ಈಗ ಎಲ್ಲ ಉಗಿದ್ಮೇಲೆ ಮೈಲ್ಡಾಗಿ ಮಾತಾಡ್ತಿದ್ದಾನೆ ಇವಾಗ. ಗುಡಿಗೆ ಹೋಗ್ಬೇಡಿ ಗುಡಿಗೆ ಹೋಗ್ಬೇಡಿ ಅಂತಾರಲ್ಲ ಇವರು. ಮತ್ತೆ ಆ ಗುಡಿಗಳ ಕಟ್ಟಿರೋರು ಜೀವನ ಅವ್ರ ಜೀವನ ಮಾಡೋಕ್ಕೋಸ್ಕರ ನಿಮ್ ಜೀವನ ಬಲಿ ಕೊಟ್ಕೊಳ್ಳೋದ, ಅಲ್ಲಿ ಶೋಷಣೆ ಮಾಡ್ತಾರೆ. ಎಷ್ಟು ಅನಾಚಾರಗಳು, ಎಷ್ಟು ಅತ್ಯಾಚಾರಗಳು ನಡೀತವೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಎಷ್ಟು ಅಸ್ವಚ್ಛತೆ, ಎಷ್ಟು ಶೋಷಣೆ ಗುಡಿಗಳಿಂದ ಆಗ್ತಾ ಇದೆ ಅನ್ನೋದು ಗೊತ್ತಿದ್ದೇ ಇದೆ. ಅದಕ್ಕೆ ಯಾಕೆ ಹೋಗ್ಬೇಕು? ಇವಾಗ ಯೋಗ ಮಾರ್ಗ ಎಲ್ರಿಗೂ ಸಿಗ್ತಾ ಇದೆ, ಜಾತಿ ಭೇದ ಇಲ್ಲದೆ ಯೋಗ ಮಾರ್ಗ ಎಲ್ರಿಗೂ ಗೊತ್ತಾಗ್ತಿದೆ. ಪುಸ್ತಕಗಳು ಸಿಕ್ಕಿದಾವೆ, ಯೋಗ ಡೇ ಇದೆ, ಯೋಗ ದಿನ ಅಂತ ಹೇಳಿ ಎಲ್ಲರಲ್ಲೂ ಜಾಗೃತಿ ಮೂಡ್ತಾ ಇದೆ, ಯೋಗ ಕ್ಲಾಸಸ್ ನಡೀತಾ ಇದೆ, ಮಾಡ್ಕೊಳ್ಳಿ. ಆಮೇಲೆ ತಾಯಿ ತಂದೆಗಳಲ್ಲಿ ದೇವ್ರನ್ನ ಕಾಣ್ರಿ, ಗುರು ಹಿರಿಯರಲ್ಲಿ ದೇವ್ರನ್ನ ಕಾಣ್ರಿ, ಅಜ್ಜ ಅಜ್ಜಿಯಲ್ಲಿ ದೇವ್ರ ಕಾಣ್ರಿ, ಅವ್ರನ್ನೇ ಪೂಜೆ, ಅವ್ರದ್ದೇ ಆಶೀರ್ವಾದ ತಗೊಳ್ಳಿ. ಅಲ್ಲೋಗಿ ಎಲ್ಲೋ ಹುಡ್ಕೊಂಡು ಕಲ್ಮೂರ್ತಿಗೆ ನಮಸ್ಕಾರ ಮಾಡೋದ್ರ ಬದಲು ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಅಪ್ಪ ಅಮ್ಮನೇ ಇರ್ತಾರಲ್ಲಪ್ಪ, ಅಲ್ಲೇ ನಮಸ್ಕಾರ ಮಾಡಿ ಅಂತ ಯಾಕೆ ಕಲಿಸ್ಲಿಲ್ಲ ನೀವು? ಅದು ನಿಮ್ಮ ಜೀವನ ನಡಿಬೇಕಾಗಿದೆ, ನಿಮಗೆ ದುಡ್ಡು ಬೇಕಾಗಿದೆ. ಅದಕ್ಕೆ ಒಂದ್ ಕಡೆ ಹೇಳೋದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಎಲ್ಲೋಯ್ತು ಅದು, ಎಲ್ಲೋಯ್ತು? ಅದಕ್ಕೆ ಅದನ್ನ ಕಲ್ತ್ಕೊಳ್ಳೋಣ ನಾವು. ಆರೋಗ್ಯ ಬೇಕು ಅಂದ್ರೆ, ನಿಮ್ಗೆ ಆರೋಗ್ಯ ಬೇಡ ಅಂದ್ರೆ ನಂದೇನು ಸಮಸ್ಯೆ ಇಲ್ಲ. ನೀವಾಗ್ಲಿ ನಿಮ್ಮ ಗುರುಗಳಾಗ್ಲಿ ನೀವು ಯಾರಾದ್ರೂ ಇರಿ, ನಿಮ್ದೇ ಒಂದು ನಮ್ಮ ಮಾರ್ಗ ಬೇರೆ ರೀ, ಬಸವಣ್ಣನ ಮಾರ್ಗದವ್ರು ಅಲ್ಲ ನಾವು, ಸರಿ ಪರವಾಗಿಲ್ಲ, ನೀವು ಬೇಕಾದ್ ಮಾಡ್ಕೊಳ್ಳಿ. ಯಾಕೆ ಸ್ವಾತಂತ್ರ್ಯ ಇದೆಯಲ್ಲ, ಬೇಕಾದ ಸ್ವಾತಂತ್ರ್ಯ ಇದೆ. ಎಲ್ಲಾರು ಹೋಗಿ ಮುಳುಗ್ ಬನ್ನಿ, ಎಲ್ಲಾರು ಹೋಗಿ ದೇವ್ರ ತಗೊಂಬನ್ನಿ, ಇನ್ನೂ ಒಂದಷ್ಟು ದೇವ್ರ ತಂದು ಇಟ್ಕೊಳ್ಳಿ, ಯಾರು ಬೇಡ ಅಂತಾರೆ. ಆದ್ರೆ ಬಸವಣ್ಣನ ಮಾರ್ಗದಲ್ಲಿ ನಡಿಬೇಕು, ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಬೇಕು ಅಂತಕ್ಕಂಥವ್ರು ನೀವು ದೇವರನ್ನ ದೇವನೊಬ್ಬನೇ, ಅದು ಇಷ್ಟಲಿಂಗ ರೂಪದಲ್ಲಿಯೋ, ಇಷ್ಟಲಿಂಗ ಕಟ್ಕೊಂಡಿಲ್ಲಪ್ಪ ನಾವು, ಬೇಡ, ಇಷ್ಟಲಿಂಗ ಕಟ್ಕೊಂಡಿದ್ರು ಚಿಂತೆ ಇಲ್ಲ. ನಿಮ್ಮ ತಾಯಿ ತಂದೆಗಳಲ್ಲಿ ದೇವ್ರು ಕಾಣಿ, ಅಜ್ಜ ಅಜ್ಜಿಯರಲ್ಲಿ ದೇವ್ರು ಕಾಣ್ರಿ, ಶಿಕ್ಷಕರಲ್ಲಿ ಒಬ್ಬ ಒಳ್ಳೆ ಶಿಕ್ಷಕ ಇದ್ದಾನೆ, ಅವನಿಗೆ ನಮಸ್ಕಾರ ಮಾಡಿ, ನಿಜವಾಗ ಅವನ ಆಶೀರ್ವಾದ ಸಿಗುತ್ತೆ. ಆ ಶಿಕ್ಷಕ ಪ್ರೀತಿಯಿಂದ ನಮ್ಮನ್ನ ಹರಸಿದ್ರೆ ಖಂಡಿತ ನೀವು ಕಾಶಿಗೋ ವಾರಣಾಸಿಗೋ ಪ್ರಯಾಗ ರಾಜ್ಯಕ್ಕೋ ಶ್ರೀಶೈಲಕ್ಕೋ ಹೋಗೇನೋ ದುಡ್ಡು ಖರ್ಚು ಮಾಡ್ಕೊಂಡು ನಗಡಿ ತಗೊಂಡ್ಬರ್ತೀರೋ, ಅದಕ್ಕಿಂತ ನಿಮ್ಮ ಶಿಕ್ಷಕನಿಗೆ ನಮಸ್ಕಾರ ಮಾಡಿ. ಒಬ್ಬ ಶಾಲಾ ಶಿಕ್ಷಕನೇ ಇರ್ಬೋದು, ಅವನು ಚೆನ್ನಾಗಿ ಪಾಠ ಹೇಳ್ತಿದ್ದ, ಆಚಾರವಂತ ಇದ್ದಾನೆ ಅಂದ್ರೆ ಅವನಿಗೆ ನಮಸ್ಕಾರ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗ್ತದೆ. ಅವನ ಹರಕೆ, ತಾಯಿಯ ಹರಕೆ, ಜೀವಗಳ ಹರಕೆ ನಿಮಗೆ ಖಂಡಿತ ಒಳ್ಳೇದು ಮಾಡ್ತದೆ. ಆದ್ರಿಂದ ಸಾಮಾಜಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಸಿಕ್ತು. ಸಾಮಾಜಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಸಿಕ್ಕರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಸಿಗೋದು ದೊಡ್ಡದಲ್ವೇ ಅಲ್ಲ. ಅದು ಖಂಡಿತ ದೊಡ್ಡದಲ್ಲ, ಸಿಕ್ಕೇ ಸಿಗುತ್ತೆ. ಅದನ್ನೇ ಇಲ್ಲಿ ನಿಮಗೆ ಕಲಿಸೋದು. 10 ದಿವಸ ನೀವು ಇಲ್ಲಿ ಇದ್ಕೊಂಡು ಸುಮ್ಮನೆ ಉಪವಾಸ ಮಾಡಿಬಿಟ್ಟು ಹೋಗ್ಬಿಡೋದು, ಮತ್ತೆ ಬಡ್ಡಿ ಸಮೇತ ತಿಂದು ಮತ್ತೆ ಆರೋಗ್ಯ ಕೆಡಿಸ್ಕೊಂಡು ಬರೋದು ಅದಲ್ಲ. ಬನ್ನಿ, ವರ್ಷ ವರ್ಷ ಬನ್ನಿ, ಆರೋಗ್ಯ ಕೆಡಿಸ್ಕೊಂಡು ಬರಬೇಡಿ, ಉಪವಾಸಕ್ಕೆ ಅಂತ ಬನ್ನಿ, ತೊಂದರೆ ಇಲ್ಲ. ಇನ್ನೂ ಹೊಸ ಹೊಸ ತಿಳ್ಕೊಳಕ್ಕೆ ದೈಹಿಕ ಆರೋಗ್ಯ ಉಪವಾಸದಿಂದ ಸಿಕ್ತು ಅಂದ್ರೆ ಒಂದು ಮನಸ್ಸು ಗಟ್ಟಿ ಆಗುತ್ತೆ, ಮಾನಸಿಕ ಆರೋಗ್ಯ ಸಿಕ್ತು ಅಂದ್ರೆ ಆತ್ಮ ಸಾಧನೆ ಮಾಡಕ್ ಸಾಧ್ಯ, ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನಮ್ಮ ಗುರಿ, ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ಗುರಿ ಇಷ್ಟಿದೆ. ಅದನ್ನ ಎಲ್ಲರೂ ಅನುಷ್ಠಾನ ಮಾಡೋಣ. ಅದಕ್ಕೆ ಆಚಾರ ಮೊದಲನೇದು ಪರಮಾತ್ಮನೊಬ್ಬನೇ, ಅವನು ಜೀವಿಗಳಲ್ಲಿದ್ದಾನೆ, ನಿಮ್ಮ ಹೃದಯದಲ್ಲೇ ಇದ್ದಾನೆ, ತೀರ್ಥಕ್ಷೇತ್ರಗಳಲ್ಲಿಲ್ಲ. ಅದನ್ನು ಶರಣರು ಸ್ಪಷ್ಟವಾಗಿ ಹೇಳ್ತಾರೆ. ನೀವು ಶರಣರ ಬಗ್ಗೆ ನೀವು ತಾಪ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ದೇವರು ದೇವರಲ್ಲ. ಹಾಗಾದ್ರೆ ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನುಡ ಪ್ರಮಾಣ ಕೂಡಲ ಸಂಗಮ ದೇವ. ನೀನೇ ದೇವರಾಗಂತ ನೀತಿ ಹೇಳ್ಕೊಡ್ತಿದ್ದಾರೆ. ನಿಮ್ಗೆ ದೇವರಾಗದ್ ಬೇಡ ಅಂದ್ರೆ ನಿಮ್ಮ ಹಣೆ ಬರ ಮಾಡ್ಕೊಳ್ಳಿ. ಅವ್ರಿಗೆ ಹೇಳೋದು ನಾನು, ನಿಮ್ಗೆ ಇಲ್ಲಿ ಕೂತಿದ್ದವ್ರಿಗೆಲ್ಲ, ಈ ಯೂಟ್ಯೂಬ್ ಕೇಳಿಸ್ಕೊಳ್ಳೋರು ಇರ್ತಾರೆ, ಬೇರೆ ಬೇರೆ ಬೇರೆಲ್ಲ ಹಾಕ್ತೀವಿ. ನಿಮಗೆ ನಿಮ್ದು ತೀರ್ಥಕ್ಷೇತ್ರಗಳೇ ಸುತ್ತಾಡೋದು ನಿಮ್ಮ ಕರ್ಮ ಇದ್ರೆ, ಅಥವಾ ನಿಮ್ಮ ಧರ್ಮ ಅದೇ ಧರ್ಮ ಇದ್ರೆ ಅಡ್ಡಾಡ್ರಪ್ಪ, ಯಾರಿಗೂ ಬೇಡ ಅನ್ನಲ್ಲ. ಇನ್ನೂ ಒಂದಷ್ಟು ಅಡ್ಡಾಡ್ರಿ, ಇನ್ನೂ ಎಷ್ಟೋ ಜನ್ಮಗಳು ಅಡ್ಡಾಡ್ರಿ, ಯಾರು ಬೇಡ ಅಂತಾರೆ. ಆದ್ರೆ ಬಸವಣ್ಣನ ಮಾರ್ಗದಲ್ಲಿ ನಡೆಯುವವ್ರಿಗೆ ನಾವು ಹೇಳೋದು, ನಿಮ್ಮಲ್ಲಿ ದೇವರು ಹುಡುಕೊಳ್ಳಿ, ನಿಮ್ಮಲ್ಲೇ ದೇವರು ಹುಡ್ಕೊಳ್ಳಿ. ಅದಕ್ಕೆ ಶಾಂತವಾಗಿ, ಆಮೇಲೆ ಪಂಕ್ಚುಯಾಲಿಟಿ ಇರಬೇಕು. ಯಾವಾಗಲೂ ಎದ್ದೆ ಯಾವಾಗಲೂ ಮಾಡಿದೆ ಅಂದ್ರೆ ಸಿಕ್ಕಲ್ಲ. ಬೆಳಗ್ಗೆ ಬೇಗ ಎದ್ದೇಳಲೇಬೇಕು, ಧ್ಯಾನ ಮಾಡಲೇಬೇಕು, ಪೂಜೆ ಮಾಡಲೇಬೇಕು. ಅದಕ್ಕೆ ಎಲ್ಲ ಬರೀ ಬಸವಣ್ಣವ್ರು ಒಬ್ಬರೇ ಅಲ್ಲ, ಎಲ್ಲ ಸಂತರು ಶರಣರು ಅಂತರಂಗದಲ್ಲಿ ದೇವರು ಹುಡ್ಕೊಳ್ಳಿ ಅಂತಲೇ ಹೇಳಿರೋದು.
ಇವ್ರು ಏನು ಜೀವನ ಮಾಡಬೇಕು, ಗಾಂಜಾಕ್ಕೆ ದುಡ್ಡು ಬೇಕು, ಮತ್ತೊಂದಕ್ಕೆ ಬೇಕು ಅನ್ನೋರು ನಿಮಗೆ ಏನು ಅದಕ್ಕೆ ತೀರ್ಥಕ್ಷೇತ್ರಕ್ಕೆ ಬರೆದಿರ್ತಾರೆ, ಅದಕ್ಕೆ ಪುರಾಣ ಬರೆದ್ರು, ಏನೇನೋ ಮಹಿಮೆ ಬರೆದ್ರು, ಅದರಿಂದ ಏನು ಅದ್ರ ಬೇಕಾದಷ್ಟು ಮಹಿಮೆ ಇರಲಿ, ನಿಮ್ಮ ಬದಲಾವಣೆ ಏನಾಗಲ್ಲ. ಆ ಮಹಿಮೆನೂ ಸುಳ್ಳು ಬರ್ದಿರೋದವೆಲ್ಲ. ಅದಕ್ಕೆ ಅದನ್ನ ಬಿಟ್ಟು ನಮ್ಮ ಉದ್ಧಾರದ ಮಾರ್ಗವನ್ನ, ನಮ್ಮ ಆರೋಗ್ಯದ ಮಾರ್ಗವನ್ನ, ಯಾಕೆ ಮುಂದೆ ಮಕ್ಕಳಿಗೆ ನಾವು ಒಳ್ಳೇದನ್ನ ಕಲಿಸ್ಲಿಲ್ಲ ಅಂತಂದ್ರೆ, ಸತ್ಯ ತಿಳಿಸ್ಲಿಲ್ಲ ಅಂದ್ರೆ ಪಾಪ ಕಾಯಿಲೆಯಿಂದನೇ ಸತ್ತೋಗ್ಬಿಡ್ತಾವು, ಕಾಯಿಲೆನೇ ಸತ್ತೋಗ್ಬಿಡ್ತಾವ. ಎಷ್ಟು ಕಾಯಿಲೆ ಹಬ್ತಾ ಇದೆ ನೋಡಿ. ಇಷ್ಟೆಲ್ಲ ಆಯುರ್ವೇದ ಇದ್ರು, ಹೋಮಿಯೋಪತಿ ಇದ್ರು, ಅಲೋಪತಿ ಇದ್ರು, ಆ ಗಂಜಲ ಕುಡೀರಿ ಈ ಗಂಜಲ ಕುಡೀರಿ ಅಂತ ಹೇಳಿದ್ರು ಯಾವ ಸಕ್ಕರೆ ಕಾಯಿಲೆ ಕಡಿಮೆ ಮಾಡಕ್ ಆಗ್ತಾ ಇಲ್ಲ. ಹೊಸ ಹೊಸೊಬ್ರಿಗೆ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಕ್ಯಾಪಿಟಲ್ ಸಿಟಿ ಡಯಾಬಿಟೀಸ್ ಆಗ್ತಾ ಇದೆ. ಕ್ಯಾಪಿಟಲ್ ಸಿಟಿ ಆಫ್ ಡಯಾಬಿಟೀಸ್ ಆಯ್ತು ಭಾರತ. ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡು? ವಿಚಾರ ಮಾಡಿ, ಸತ್ಯ ತಿಳ್ಕೊಳಕ್ ಪ್ರಯತ್ನ ಮಾಡಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.